Hi friends, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಏನಂತಂದಾಗ VA ಮತ್ತು PDOಗೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಸಾಹಿತ್ಯದ ಮೇಲೆ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಕನ್ನಡ ಸಾಹಿತ್ಯದ ಮೇಲೆ ಕೆಲವೊಂದಿಷ್ಟು ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ನೋಡಿ, ತಿರುಕನ ಕನಸು ಕವಿತೆಯನ್ನು ಬರೆದ ಕವಿ. ತಿರುಕನ ಕನಸು ಕವಿತೆಯನ್ನು ಬರೆದ ಕವಿ ಯಾರು ಅಂತ ಕೇಳೋಣ ಸ್ನೇಹಿತರೆ. Option A Nijaguna Shivayogi, option B Da Ra Bendre, option C BM Shri, option D Muppina Shadakshari. Answer ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, ಮುಪ್ಪಿನ ಷಡಕ್ಷರಿ. ಆನ್ಸರ್ ಯಾವುದು? ಮುಪ್ಪಿನ ಷಡಕ್ಷರಿ. ಯಾವುದು? ತಿರುಕನ ಕನಸು ಎಂಬ ಕವಿತೆಯನ್ನು ಬರೆದವರು ಯಾರು? ಮುಪ್ಪಿನ ಷಡಕ್ಷರಿ. ಇಂಪಾರ್ಟೆಂಟ್ ಸ್ನೇಹಿತರೆ, ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, Da Ra Bendre ಅವ್ರದ್ದು ನಾಲ್ಕು ತಂತಿ. Da Ra Bendre ಅವರ ಕೃತಿ ನಾಲ್ಕು ತಂತಿ. ಇದಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಳ್ತಾರೆ ಯಾರು? Da Ra ಬೇಂದ್ರೆಯವರು. Da Ra ಬೇಂದ್ರೆಯವರು. Next BM ಶ್ರೀಕಂಠಯ್ಯನವ್ರನ್ನ ಕರ್ನಾಟಕದ ಸಾರಿ ಕನ್ನಡದ ಕಣ್ವ ಅಂತ ಕರಿತೀವಿ. ಸಾರಿ, ಕನ್ನಡದ ಕಣ್ವ ಅಂತ ಕರಿತೀವಿ. ಯಾರನ್ನ? BM ಶ್ರೀಕಂಠಯ್ಯನವರನ್ನ ಏನು ಕರಿತೀವಿ ನಾವು? ಕನ್ನಡದ ಕಣ್ವ ಅಂತ ಕರಿತೀವಿ. ನೆಕ್ಸ್ಟ್ ನೋಡಿ, ಕನ್ನಡದ ಗಾದೆಗಳು, ಕನ್ನಡ ಗಾದೆಗಳು ಗ್ರಂಥದ ಲೇಖಕರು. ಇದು ಕನ್ನಡದ ಗಾದೆಗಳು ಅಂತೇಳಿ ಒಂದು ಗ್ರಂಥವನ್ನು ಬರೆದಾರೆ ಸ್ನೇಹಿತರೆ. ಆ ಗ್ರಂಥದ ಲೇಖಕರು ಯಾರು ಅಂತೇಳಿ ಕ್ವಶನ್ ಕೇಳೋಣ. Option A Pampa, option B Channamallikarjuna, option C Hermann Mogling, option D BS Gadigimath. Answer ಯಾವ್ದು ನೋಡಿ ಸ್ನೇಹಿತರೆ, ಹರ್ಮನ್ ಮೋಗ್ಲಿಂಗ್ ಅಂತೇಳಿ. ಹರ್ಮನ್ ಮೋಗ್ಲಿಂಗ್. ಕನ್ನಡ ಗಾದೆಗಳೆಂಬ ಗ್ರಂಥದ ಲೇಖಕರು ಯಾರಂತಂದಾಗ ಹರ್ಮನ್ ಮೋಗ್ಲಿಂಗ್. ಇವರು ಮಂಗಳೂರು ಸಮಾಚಾರ ಎಂಬ ಪತ್ರಿಕೆಯನ್ನು ಹೊರಡಿಸಿದ ಒಬ್ಬ ವ್ಯಕ್ತಿ ನೋಡ್ರಿ. ಕರ್ನಾಟಕದ ಮೊದಲ ಪತ್ರಿಕೆ ಯಾವುದು? ಮಂಗಳೂರು ಸಮಾಚಾರ. ಈ ಪತ್ರಿಕೆಯನ್ನು ಹೊರಡಿಸಿದವರು ಯಾರಂದ್ರೆ ಹರ್ಮನ್ ಮೋಗ್ಲಿಂಗ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಪಂಪ. ಪಂಪನ ಕೃತಿ ಯಾವುದಂದ್ರೆ ಆದಿಪುರಾಣ. ಆದಿಪುರಾಣ, ಆದಿಪುರಾಣ. ನೆಕ್ಸ್ಟ್ ವಿಕ್ರಮಾರ್ಜುನ ವಿಜಯ ಅಂತೇಳಿ. ವಿಕ್ರಮಾರ್ಜುನ ವಿಜಯ ಅಂತ ಎರಡು ಕೃತಿಗಳು ಬರ್ತಾನೆ. ಒಂದು ಆದಿಪುರಾಣ, ಇನ್ನೊಂದು ವಿಕ್ರಮಾರ್ಜುನ ವಿಜಯ ಅಂತೇಳಿ. ಹೌದಾ? ನೋಡಿ ಸ್ನೇಹಿತರೆ, ಪಂಪ ಯಾರ ಆಸ್ಥಾನದಲ್ಲಿದ್ದಂತ ಕೇಳಿದಾಗ ಸ್ನೇಹಿತರೆ, ಎರಡನೇ ಅರಿಕೇಸರಿಯ ಆಸ್ಥಾನದಲ್ಲಿರ್ತಾನೆ. ಅರಿಕೇಸರಿಯ ಆಸ್ಥಾನ, ರಾಷ್ಟ್ರಕೂಟರ ಸಾಮಂತ ದೊರೆಯಾಗಿರ್ತಾನೆ. ಯಾರು? ಎರಡನೇ ಅರಿಕೇಸರಿ. ಅವನ ಆಸ್ಥಾನದಲ್ಲಿ ಯಾರು ಇರ್ತಾರಂದಾಗ ಪಂಪ ಇರ್ತಾನೆ ಸ್ನೇಹಿತರೆ. ಇವನ ಎರಡು ಕೃತಿಗಳು ಆದಿಪುರಾಣ, ಇನ್ನೊಂದು ವಿಕ್ರಮಾರ್ಜುನ ವಿಜಯ. ನೆಕ್ಸ್ಟ್ ಕುಸುಮಬಾಲೆ ಯಾರ ಕೃತಿ ಅಂತ ಕೇಳ್ತಾನೆ ಸ್ನೇಹಿತರೆ. ಕುಸುಮಬಾಲೆ ಇದು ಯಾರ ಕೃತಿ ಅಂತ ಕೇಳ್ತಾನೆ. Option A Siddalingaiah, option B P Lankesh, option C Devanur Mahadeva, Ramanujan. Answer ಏನು ನೋಡಿ ಸ್ನೇಹಿತರೆ, ಕುಸುಮಬಾಲೆ ದೇವನೂರ ಮಹಾದೇವ. ಇದು ಕುಸುಮಬಾಲೆ ಇವರ ಕೃತಿ, ಪ್ರಮುಖ ಕೃತಿ ಯಾವುದು? ದೇವನೂರು ಮಹಾದೇವ. ನೆಕ್ಸ್ಟ್ ಪಿ ಲಂಕೇಶ್ ಅವರದು ಆತ್ಮಚರಿತ್ರೆ ಹುಳಿ ಮಾವಿನ ಮರ. ಹುಳಿ ಮಾವಿನ ಮರ ಯಾರ್ದು ಕೇಳಿದಾಗ ಪಿ ಲಂಕೇಶ್ ಅವರದು. ನೆಕ್ಸ್ಟ್ ಈ ಸಿದ್ಧಲಿಂಗಯ್ಯನವರದ್ದು ಏನಂತಂದ್ರೆ ಊರು ಕೆರೆ. ಸಿದ್ಧಲಿಂಗಯ್ಯರವರ ಆತ್ಮಚರಿತ್ರೆ ಏನಂತ ಕೇಳಿದಾಗ ಊರು ಕೆರೆ ಅಂತೇಳಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಎಸ್ ಎಲ್ ಭೈರಪ್ಪನವರ ಇತ್ತೀಚಿನ ಕಾದಂಬರಿ. ಎಸ್ ಎಲ್ ಭೈರಪ್ಪನವರ ಇತ್ತೀಚಿನ ಕಾದಂಬರಿ ಯಾವುದಂತೇಳಿ ಕ್ವಶನ್ ಆಗಿದೆ ಸ್ನೇಹಿತರೆ. ಆಪ್ಷನ್ ಎ ಸೀತಾಯಣ, ರಾಮಾಯಣ, ಉತ್ತರಾಯಣ, ಗ್ರಾಮಾಯಣ ಅಂತೇಳಿ. ಆನ್ಸರ್ ನೋಡಿ ಸ್ನೇಹಿತರೆ, ಉತ್ತರಾಯಣ. ಎಸ್ ಎಲ್ ಭೈರಪ್ಪನವರ ಇತ್ತೀಚಿನ ಒಂದು ಕಾದಂಬರಿ ಉತ್ತರಾಯಣ. ನೆಕ್ಸ್ಟ್ ಎಸ್ ಎಲ್ ಭೈರಪ್ಪನವರ ಇನ್ನೊಂದು ಕೃತಿ ಯಾವುದಂತ ಮಂದ್ರ. ಎಸ್ ಎಲ್ ಭೈರಪ್ಪನವರ ಕೃತಿ ಇನ್ನೊಂದು ಯಾವುದು ಅಂದಾಗ ಮಂದ್ರ ನೋಡ್ರಿ. ಇನ್ನೊಂದು ಉತ್ತರಾಯಣ. ಹಲವಾರು ಕೃತಿಗಳನ್ನು ಬರೀತಾರೆ ಸ್ನೇಹಿತರೆ. ಯಾರು? ಎಸ್ ಎಲ್ ಭೈರಪ್ಪನವರು. ನೆಕ್ಸ್ಟ್ ನೋಡಿ, ಊರು ಕೆರೆ ಇದು ಯಾವ ಕವಿಯ ಆತ್ಮಚರಿತ್ರೆ? ಊರು ಕೆರೆ ಇದು ಯಾವ ಕವಿಯ ಆತ್ಮಚರಿತ್ರೆ ಅಂತ ಕೇಳಿದಾಗ ಸ್ನೇಹಿತರೆ ನೋಡ್ರಿ, ಆಪ್ಷನ್ ಎ ದೇವನೂರು ಮಹಾದೇವ, ಸಿದ್ಧಲಿಂಗಯ್ಯ, ಅರವಿಂದ್ ಮಾಲಗತ್ತಿ, ಮುಗುಳಿ ಗಣೇಶ್ ಅಂತೇಳಿ. ಊರು ಕೆರೆ ಯಾರ್ದು ಅಂತ ಕೇಳಿದಾಗ ಸಿದ್ಧಲಿಂಗಯ್ಯನವರ ಒಂದು ಆತ್ಮಚರಿತ್ರೆ ಇದು ಊರು ಕೆರೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಅಚ್ಚ ಕನ್ನಡದಲ್ಲಿ ಕೇವಲ ತದ್ಭವ ಪದಗಳನ್ನು, ಅಚ್ಚ ಕನ್ನಡದಲ್ಲಿ ಕೇವಲ ತದ್ಭವ ಪದಗಳನ್ನು ದೇಶೀಯ ನುಡಿಗಳಲ್ಲಿ ಬಳಸಿ ರಚಿಸಿದ ಕೃತಿ. ಅಚ್ಚ ಕನ್ನಡದಲ್ಲಿ ಕೇವಲ ತದ್ಭವ ಪದಗಳನ್ನು ಮತ್ತು ದೇಶೀಯ ನುಡಿಗಳಲ್ಲಿ ಬಳಸಿ ರಚಿಸಿದ ಕೃತಿ ಯಾವುದಂತ ಕೇಳೋಣ ಸ್ನೇಹಿತರೆ. Option A Neminatha Purana, option B Kabbigara Kavyam, option C Leelavathi Prabandha, option D Shabdamani Darpana. ಇಲ್ಲಿ ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, ಆಪ್ಷನ್ ಬಿ ಕಬ್ಬಿಗರ ಕಾವ್ಯಂ. ಇದು ಅಚ್ಚ ಕನ್ನಡದಲ್ಲಿ ನಿರ್ಮಿತವಾದ ಮೊದಲ ಕಾವ್ಯ ಅಂತ ಕರಿತೀವಿ ಸ್ನೇಹಿತರೆ. ಅದು ಕಬ್ಬಿಗರ ಕಾವ್ಯ. ನೆಕ್ಸ್ಟ್ ಶಬ್ದಮಣಿ ದರ್ಪಣವನ್ನು ಬರೆದವರು ಯಾರು ಅಂತಂದ್ರೆ ಕೇಶಿರಾಜ. ಯಾವ ರಾಜ? ಕೇಶಿರಾಜ ಶಬ್ದಮಣಿ ದರ್ಪಣವನ್ನು ಬರೆದವರು. ನೆಕ್ಸ್ಟ್ ನೋಡಿ, ಕನ್ನಡ ಗದ್ಯ ಸಾಹಿತ್ಯದ ಬೆಳವಣಿಗೆಯಲ್ಲಿ ವಿಶಿಷ್ಟ ಘಟ್ಟ ನಿರೂಪಿಸಿರುವ ಕೃತಿ. ಕನ್ನಡ ಗದ್ಯ ಸಾಹಿತ್ಯದ ಬೆಳವಣಿಗೆಯಲ್ಲಿ ವಿಶಿಷ್ಟ ಘಟ್ಟ ನಿರೂಪಿಸಿರುವ ಕೃತಿ ಯಾವುದು ಅಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. Option A Mudra Manjusha, option B Ratnavali, option C Adbhuta Ramayana, option D Vaddaradhane ಅಂತೇಳಿ.
ಆಪ್ಷನ್ ಕೊಟ್ಟಾನ ಸ್ನೇಹಿತರೆ. ಆನ್ಸರ್ ನೋಡಿ ಸ್ನೇಹಿತರೆ, ಇಲ್ಲಿ ಮುದ್ರಾ ಮಂಜೂಸ್. ಮುದ್ರಾ ಮಂಜೂಸ್ ಕನ್ನಡ ಗದ್ಯ ಸಾಹಿತ್ಯದ ಬೆಳವಣಿಗೆಯಲ್ಲಿ ವಿಶಿಷ್ಟ ಘಟ್ಟ ನಿರೂಪಿಸಿದ ಕೃತಿ ಯಾವ್ದಂದ್ರೆ ಮುದ್ರಾ ಮಂಜೂಸ್. ಇದನ್ನು ಬರೆದವರು ಯಾರಂತಂದ್ರೆ ಕೆಂಪು ನಾರಾಯಣ ನೋಡ್ರಿ. ಅರೆ ಇಂಪಾರ್ಟೆಂಟ್ ಸ್ನೇಹಿತರೆ, ಕೆಂಪು ನಾರಾಯಣ. ಕೆಂಪು ನಾರಾಯಣ ಯಾವ ಕೃತಿಯನ್ನು ಬರೀತಾರೆ ಅಂತ ಮುದ್ರಾ ಮಂಜೂಸನ್ನು ಬರೀತಾರೆ. ನೆಕ್ಸ್ಟ್ ವಡ್ಡಾರಾಧನೆ, ಇದು ಕನ್ನಡದ ಮೊದಲ ಗದ್ಯ ಕೃತಿ. ಕನ್ನಡದ ಮೊದಲ ಗದ್ಯ ಕೃತಿ ಯಾವುದಂದ್ರೆ ವಡ್ಡಾರಾಧನೆ. ಇದನ್ನು ಬರೆದವರು ಶಿವಕೋಟ್ಯಾಚಾರ್ಯ. ಶಿವಕೋಟ್ಯಾಚಾರ್ಯ ಏನಪ್ಪ ವಡ್ಡಾರಾಧನೆಯನ್ನು ಬರೀತಾರೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ವೇದಿಕ್ ಸ್ಟಡೀಸ್ ಕೃತಿಯನ್ನು ಬರೆದವರು, ವೇದಿಕ್ ಸ್ಟಡೀಸ್ ಎಂಬ ಕೃತಿಯನ್ನು ಬರೆದವರು ಅಂತೇಳಿ ಒಂದು ಸ್ನೇಹಿತರೆ. Option A Venkata Subbaiah, option B R C Hiremath, option C N Basavarajya, option D ಯಾವುದೂ ಅಲ್ಲ. ಯಾವುದು? ವೇದಿಕ್ ಸ್ಟಡೀಸ್ ಅಂತೇಳಿ ಯಾರು ಬರೆದ ಕೃತಿ ಅಂತಂದಾಗ ಎ ವೆಂಕಟ ಸುಬ್ಬಯ್ಯ ಅವರು ಬರೆದ ಒಂದು ಕೃತಿ ನೋಡಿ ಸ್ನೇಹಿತರೆ. ಯಾವುದು? ವೇದಿಕ್ ಸ್ಟಡೀಸ್ ಅಂತೇಳಿ ವೆಂಕಟ ಸುಬ್ಬಯ್ಯನವರು ಈ ಕೃತಿಯನ್ನು ಬರೀತಾರೆ. ನೆಕ್ಸ್ಟ್ ನೋಡಿ, ಶಿವತತ್ವ ಚಿಂತಾಮಣಿ ಗ್ರಂಥದ ಕರ್ತೃ ಯಾರು? ಶಿವತತ್ವ ಚಿಂತಾಮಣಿ ಗ್ರಂಥದ ಕರ್ತೃ ಯಾರು ಅಂತೇಳಿ ಕ್ವಶನ್ ಕೇಳಿದ ಸ್ನೇಹಿತರೆ. Option A Satyakka, option B Channabasavanna, option C Lakkanna Dandisha, option D Allamaprabhu. Shivatatva Chintamani ಎಂಬ ಗ್ರಂಥವನ್ನು ಬರೆದವರು ಯಾರು ಅಂತ ಕೇಳಿದಾಗ ಲಕ್ಕಣ್ಣ ದಂಡೀಶ. ಇದು ಯಾರ ದಂಡನಾಯಕನಾಗಿದ್ದ ಮತ್ತು ಯಾರ ಮಂತ್ರಿಯಾಗಿದ್ದ ಕೇಳಿದ ಲಕ್ಕಣ್ಣ ದಂಡೀಶನವರು. ಇವರು ಎರಡನೇ ದೇವರಾಯ ಅಥವಾ ಪ್ರೌಢ ದೇವರಾಯನ ಮಂತ್ರಿ ಯಾರತ್ನ ಲಕ್ಕಣ್ಣ ದಂಡೀಶ. ಇವರೊಂದು ಕೃತಿಯನ್ನು ಬರೀತಾರೆ, ಶಿವತತ್ವ ಚಿಂತಾಮಣಿ ಎಂಬ ಒಂದು ಕೃತಿಯನ್ನು ಬರೀತಾರೆ. ನೆಕ್ಸ್ಟ್ ಅಲ್ಲಮಪ್ರಭು. ಅಲ್ಲಮಪ್ರಭುದ ಏನು ವಿಶೇಷತೆ ಅಂದಾಗ ಇವರ ಅಂಕಿತನಾಮ ಅಂತಂದಾಗ ಗುಹೇಶ್ವರ ಅಂತ ಬರುತ್ತೆ. ಇವರ ಅಂಕಿತನಾಮ ಯಾರ್ದು? ಯಾವುದು? ಗುಹೇಶ್ವರ ಅಲ್ಲಮಪ್ರಭು. ನೆಕ್ಸ್ಟ್ ನೋಡಿ, ಮಡಿವಾಳ ಮಾಚಯ್ಯನವರ ಅಂಕಿತನಾಮ. ಮಡಿವಾಳ ಮಾಚಯ್ಯನವರ ಅಂಕಿತನಾಮ ಯಾವುದು ಅಂತೇಳಿ ಕ್ವಶನ್ ಆಗಿದೆ ಸ್ನೇಹಿತರೆ. ಆಪ್ಷನ್ ಎ ಕಲಿದೇವರ ದೇವ ಅಂತೇಳಿ, ಆಪ್ಷನ್ ಬಿ ಉರಿಲಿಂಗ ಪೆದ್ದಿಗಳ ರಸ್, ಆಪ್ಷನ್ ಸಿ ಕೂಡಲ ಸಂಗಮ ದೇವ, ಆಪ್ಷನ್ ಡಿ ಗುಹೇಶ್ವರ ಅಂತೇಳಿ ಕೊಟ್ಟಾನ ಸ್ನೇಹಿತರೆ. ಇಲ್ಲಿ ಆಪ್ಷನ್ ಎ ಕಲಿದೇವರ ದೇವ ಅಂತೇಳಿ ಮಡಿವಾಳ ಮಾಚಯ್ಯನವರ ಅಂಕಿತ ನಾಮ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಕೂಡಲ ಸಂಗಮ ದೇವ, ಇದು ಬಸವಣ್ಣನವರ ಅಂಕಿತನಾಮ. ಬಸವಣ್ಣನವರ, ವಿಶ್ವಗುರು ಬಸವಣ್ಣನವರ ಅಂಕಿತನಾಮ ಯಾವುದು? ಕೂಡಲ ಸಂಗಮ ದೇವ. ಈ ಕೂಡಲ ಸಂಗಮ ದೇವದಲ್ಲಿ ಎರಡು ನದಿಗಳು ಕೂಡ್ತವೆ ಸ್ನೇಹಿತರೆ. ಒಂದು ಕೃಷ್ಣ, ಒಂದು ಕೃಷ್ಣ, ಇನ್ನೊಂದು ಅಂದಾಗ ಮಲಪ್ರಭಾ. ನೋಡಿ ಸ್ನೇಹಿತರೆ, ಎರಡು ನದಿಗಳು ಕೂಡ್ತವೆ ಇಲ್ಲಿ, ಒಂದು ಕೃಷ್ಣ, ಇನ್ನೊಂದು ಮಲಪ್ರಭಾ. ಎರಡು ನದಿಗಳು ಕೂಡಲ ಸಂಗಮದಲ್ಲಿ ಒಂದು ಸಂಧಿಸ್ತವೆ ಸ್ನೇಹಿತರೆ, ಗೊತ್ತಿರಲಿ. ನೆಕ್ಸ್ಟ್ ಗುಹೇಶ್ವರ ಅಂತ ಯಾರ್ದು ಅಂಕಿತ ನಾಮಗಿತ್ತು ಕೇಳಿದಾಗ ಅಲ್ಲಮ ಪ್ರಭುವ್ರದ್ದು ಏನಪ್ಪ ಅಂತಂದಾಗ ಅಂಕಿತ ನಾಮವಾಗಿತ್ತು. ಯಾವುದು? ಗುಹೇಶ್ವರ ಅಂತೇಳಿ. ನೆಕ್ಸ್ಟ್ ಅಪಾರ ವಯಸ್ಕನ ಅಮೇರಿಕಾ ಯಾತ್ರೆ, ಸಾರಿ, ಅಪಾರ ವಯಸ್ಕನ ಅಮೇರಿಕಾ ಯಾತ್ರೆ, ಅಮೇರಿಕಾ ಯಾತ್ರೆ ಅಂತೇಳಿ ಇದು ಯಾರ ಪ್ರವಾಸ ಕಥನ ಅಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. ನೋಡ್ರಿ, ಅಪಾರ ವಯಸ್ಕನ ಅಮೇರಿಕಾ ಯಾತ್ರೆ ಇದು ಯಾರ ಪ್ರವಾಸ ಕಥನ ಅಂತ ಕೇಳಿದ ಸ್ನೇಹಿತರೆ. Option A Vikru Gokak, option B A N. ಮೂರ್ತಿರಾಯರು, option C Shivaram Karanth, D P Sitaramaiah ಅಂತೇಳಿ ಕೊಟ್ಟಣ ಸ್ನೇಹಿತರೆ. ಆನ್ಸರ್ ನೋಡಿ ಇಲ್ಲಿ ಎ.ಎನ್. ಮೂರ್ತಿರಾಯರದ್ದು ನೋಡ್ರಿ. ಆನ್ಸರ್ ಯಾವುದು? ಎ.ಎನ್. ಮೂರ್ತಿರಾಯರ ಒಂದು ಪ್ರವಾಸ ಕಥನ ಯಾವುದು ಅಂದಾಗ ಅಪಾರ ವಯಸ್ಕನ ಅಮೇರಿಕ ಯಾತ್ರೆ ಅಂತೇಳಿ ಒಂದು ಕೃತಿಯನ್ನು ಬರೀತಾರೆ ಎ.ಎನ್. ಮೂರ್ತಿರಾಯರು. ನೆಕ್ಸ್ಟ್ ವಿಕೃ ಗೋಕಾಕರವರೊಂದು ಪ್ರಸಿದ್ಧ ಕೃತಿ ಯಾವ್ದನ್ನ ಭಾರತ ಸಿಂಧು ರಶ್ಮಿ. ಯಾವುದು? ಭಾರತ ಸಿಂಧು ರಶ್ಮಿ ಅಂತೇಳಿ. ಭಾರತ ಸಿಂಧು ರಶ್ಮಿ ಇದು ಯಾರ ಕೃತಿ ಅಂತ ಕೇಳಿದಾಗ ವಿಕೃ ಗೋಕಾಕ್ ಅವರ ಕೃತಿ. ನೆಕ್ಸ್ಟ್ ಶಿವರಾಮ್ ಕಾರಂತ್ ಅವರ ಕೃತಿ ಚೋಮನ ದುಡಿ ಅಂತ ಬರ್ತದೆ. ಚೋಮನ ದುಡಿ. ಕಡಲ ತೀರದ ಭಾರ್ಗವ ಯಾರಂದ್ರೆ ಶಿವರಾಮ್ ಕಾರಂತ್. ಈ ಶಿವರಾಮ್ ಕಾರಂತ್ ಅವರ ಕೃತಿ ಯಾವುದಂದಾಗ ಚೋಮನ ದುಡಿ, ಇನ್ನೊಂದು ಹುಚ್ಚು ಮನಸ್ಸಿನ 10 ಮುಖಗಳು ಅಂತೇಳಿ. ಯಾರು? ಶಿವರಾಮ್ ಕಾರಂತ್ ಅವ್ರದ್ದು. ನೆಕ್ಸ್ಟ್ ಬಾಳ್ನೋಟಗಳು. ಬಾಳ್ನೋಟಗಳು ಇದು ಯಾರ ಕೃತಿ? ಬಾಲ್ನೋಟಗಳು ಇದು ಯಾರ ಕೃತಿ ಅಂತ ಕೇಳೋಣ ಸ್ನೇಹಿತರೆ. ಪೂರ್ಣಚಂದ್ರ ತೇಜಸ್ವಿ, ಹಾಮಾನಾಯಕ್, ವೀರಭದ್ರಪ್ಪ, ಸುಧಾಮೂರ್ತಿ ಅಂತೇಳಿ. ಆಪ್ಷನ್ ಎ ಏನು ಕೊಟ್ಟನ? ಪೂರ್ಣಚಂದ್ರ ತೇಜಸ್ವಿ, ಹಾಮಾನಾಯಕ್, ಸಿ ವೀರಭದ್ರಪ್ಪ, ಸುಧಾಮೂರ್ತಿ. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, ಹಾಮಾನಾಯಕ್ ನೋಡಿ ಸ್ನೇಹಿತರೆ. ಬಾಳ್ನೋಟಗಳೆಂಬ ಕೃತಿಯನ್ನು ಬರೆದವರು ಹಾಮಾನಾಯಕ್ ಅವರು. ಹೌದಾ? ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಕನ್ನಂಬಾಡಿ ಇದು ಯಾವ ಪ್ರಸಿದ್ಧ ಕತೆಗಾರನ ಸಮಗ್ರ ಕತೆಗಳ ಸಂಕಲನ? ಕನ್ನಂಬಾಡಿ ಇದು ಯಾವ ಪ್ರಸಿದ್ಧ ಕತೆಗಾರನ ಸಮಗ್ರ ಕತೆಗಳ ಒಂದು ಸಂಕಲನ ಅಂತ ಕ್ವಶನ್ ಕೇಳೋಣ ಸ್ನೇಹಿತರೆ. ಇದು ಕನ್ನಂಬಾಡಿ ಅನ್ನೋದೊಂದು ಸಮಗ್ರ ಕತೆಗಳ ಒಂದು ಸಂಕಲನ. ಇದು ಯಾರು ಬರೆದಿದ್ದ ಕೃತಿ ಅಂತ ಕೇಳಿದಾಗ ಸ್ನೇಹಿತರೆ ನೋಡಿ, Option A Besagarahalli Ramanna, option B H S. Biligiri, option C Benagal Shivarama, option D ಯಾವುದು ಅಲ್ಲ. ಆನ್ಸರ್ ನೋಡಿ ಸ್ನೇಹಿತರೆ ಇಲ್ಲಿ ಬೆಸಗರಹಳ್ಳಿ ರಾಮಣ್ಣ.
ಬೆಸಗರಹಳ್ಳಿ ರಾಮಣ್ಣ ಅಂತೇಳಿ ಕನ್ನಂಬಾಡಿ ಎಂಬ ಸಮಗ್ರ ಕಥೆಗಳ ಒಂದು ಸಂಕಲನ ಬರಿತಾನೆ ಸ್ನೇಹಿತರೆ. ಹೌದಾ? ಈ ಕನ್ನಂಬಾಡಿ ಅಂದರೆ ಏನು ಸ್ನೇಹಿತರೆ, ನೀವೇನು ತಿಳ್ಕೊತೀರಿ? ಕನ್ನಂಬಾಡಿ ಅನ್ನೋದೊಂದು ಕಾವೇರಿ ನದಿಗೆ ನಿರ್ಮಿಸಿರುವ ಒಂದು KRS ಡ್ಯಾಮ್ಗೆ ಇನ್ನೊಂದು ಹೆಸರು ಏನಂತ ಕೇಳಿದಾಗ ಕನ್ನಂಬಾಡಿ ಅಂತೇಳಿ. ಹಾಗೆ ಸಮಗ್ರ ಕಥೆಗಳ ಸಂಕಲನ ಎಂಬ ಒಂದು ಕೃತಿಯನ್ನು ಬರೆದವರು ಯಾರು ಅಂತ ಕೇಳಿದಾಗ ಬೆಸಗರಹಳ್ಳಿ ರಾಮಣ್ಣ. ಈ ಕಾವೇರಿ ನದಿಗೆ ನಿರ್ಮಿಸಲ್ಪಟ್ಟ KRS dam ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ? ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಯಾವ ತಾಲೂಕು ಅಂತಂದಾಗ ಶ್ರೀರಂಗಪಟ್ಟಣ ತಾಲೂಕು ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಶ್ರೀಹರಿಚರಿತೆ. ಶ್ರೀಹರಿಚರಿತೆ ಆಧುನಿಕ ಮಹಾಕಾವ್ಯವನ್ನು ರಚಿಸಿದ ಕವಿ. ಶ್ರೀಹರಿಚರಿತೆ ಎಂಬ ಆಧುನಿಕ ಮಹಾಕಾವ್ಯವನ್ನು ರಚಿಸಿದ ಸಾಹಿತಿಗಾರ ಯಾರು ಅಂತ ಕೇಳಿದ ಸ್ನೇಹಿತರೆ, You R Ananthamurthy, K S Narasimhacharya, Puthi Narasimhacharya, Siddaiah Puranika ಅಂತೇಳಿ. ಇಲ್ಲಿ ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, ಪೂತಿ ನರಸಿಂಹಾಚಾರ್ಯ. ಪೂತಿ ನರಸಿಂಹಾಚಾರ್ಯ ನೋಡಿರಿ. ಯಾವುದನ್ನು ಬರೆದ? ಶ್ರೀಹರಿಚರಿತೆ ಎಂಬ ಕೃತಿಯನ್ನು ಬರೆದಾರ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಕನ್ನಡ ದಾಸಯ್ಯ ಎಂದು ನೋಡಿ, ಇಂಪಾರ್ಟೆಂಟ್ ಇದು. ಕನ್ನಡ ದಾಸಯ್ಯ ಎಂದು ಪ್ರಸಿದ್ಧರಾಗಿರುವ ಶಾಂತ ಕವಿಗಳು ನಿಜನಾಮವೇನು? ಶಾಂತ ಕವಿಗಳಿಗೆ ಏನಂತ ಕರಿತೀವಿ ನಾವು? ಕನ್ನಡದ ದಾಸಯ್ಯ ಅಂತ ಕರಿತೀವಿ. ಇವರ ಶಾಂತ ಕವಿಯ ನಿಜನಾಮವೇನಂತ ಕೇಳಿದಾಗ ನೋಡಿ ಸ್ನೇಹಿತರೆ, option A Puthi Narasimhacharya, option B DL ನರಸಿಂಹಾಚಾರ್ಯರು, option C S J Veerabhadrappa, option D Sakkari ಬಾಳಾಚಾರ್ಯರು. Answer ಯಾವುದಾದ್ರು ಸ್ನೇಹಿತರೆ? ಸಕ್ಕರಿ ಬಾಳಾಚಾರ್ಯರು. ಶಾಂತ ಕವಿ ಅಂತ ಕರಿತಾರೆ ಯಾರನ್ನ? ಸಕ್ಕರಿ ಬಾಳಾಚಾರ್ಯರನ್ನ. ಇವರನ್ನು ಕನ್ನಡದ ದಾಸಯ್ಯ ಅಂತೂ ಸಹ ಕರಿತಾರೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಇತಿಹಾಸ ಕವನ ಕರ್ತೃ. ಇತಿಹಾಸ ಎಂಬ ಒಂದು ಕವನದ ಕರ್ತೃ ಯಾರಂತ ಕ್ವಶನ್ ಕೇಳೋಣ ಸ್ನೇಹಿತರೆ. Option A Chandrashekhar Patil, Sir M Ekkundi, B C Ramachandra Sharma, Channaveera Kanavi. ಇಲ್ಲಿ ಆನ್ಸರ್ ಯಾವುದಾಯ್ತು ನೋಡಿ ಸ್ನೇಹಿತರೆ, ಸೂರಂ ಎಕ್ಕುಂಡಿ. ಸೂರಂ ಎಕ್ಕುಂಡಿ ಇತಿಹಾಸ ಎಂಬ ಕವನವನ್ನು ಬರೆದವರು. ನೆಕ್ಸ್ಟ್ ನೋಡಿ, ಹರಿಶ್ಚಂದ್ರ ಕಾವ್ಯವು ಯಾವ ಷಟ್ಪದಿಯಲ್ಲಿ ರಚಿತವಾಗಿದೆ? ಹರಿಶ್ಚಂದ್ರ ಕಾವ್ಯವು ಯಾವ ಷಟ್ಪದಿಯಲ್ಲಿ ರಚನೆಯಾಗಿದೆ ಅಂತ ಕೇಳೋಣ ಸ್ನೇಹಿತರೆ. ಈ ಕೃತಿಯನ್ನು ಬರೆದವರು ಯಾರು ಅಂತ ಕೇಳಿದಾಗ ಹರಿಶ್ಚಂದ್ರ ಎಂಬ ಕಾವ್ಯವನ್ನು ಬರೆದವರು ರಾಘವಾಂಕ. ರಾಘವಾಂಕ ಇವನನ್ನು ಷಟ್ಪದಿಯ ಬ್ರಹ್ಮ ಅಂತ ಕರಿತೀವಿ. ರಾಘವಾಂಕನನ್ನು ಷಟ್ಪದಿಯ ಬ್ರಹ್ಮ ಅಂತ ಕರಿತೀವಿ. ಈ ಒಂದು ಕೃತಿಯನ್ನು ರಚನೆ ಮಾಡ್ತಾನೆ ಹರಿಶ್ಚಂದ್ರ ಕಾವ್ಯ ಅಂತೇಳಿ. ಇದು ಯಾವ ಷಟ್ಪದಿ ಒಳಗಾದ ಕ್ವಶನ್ ಕೇಳೋಣ ಸ್ನೇಹಿತರೆ. Option A Bhamini, option B Vardhaka, option C Kusuma, D Parivardhini ಅಂತೇಳಿ ಕೊಟ್ಟಾನ ಸ್ನೇಹಿತರೆ. ಆನ್ಸರ್ ನೋಡಿ, ವಾರ್ಧಕ ಅಂತೇಳಿ. ಯಾವುದು ಹರಿಶ್ಚಂದ್ರ ಕಾವ್ಯ ಯಾವ ಷಟ್ಪದಿ ಒಳಗದ ಕೇಳಿದಾಗ ವಾರ್ಧಕ ಷಟ್ಪದಿಯ ಒಳಗಡೆ, ಅಂದ್ರೆ ಆ ಷಟ್ಪದಿಯಲ್ಲಿ ರಚನೆ ಆಗೋದು ಸ್ನೇಹಿತರ ಕೃತಿ. ನೆಕ್ಸ್ಟ್ ಕಿಟ್ಟಲ್ ಕೋಶದ ಗಾದೆಗಳು, ಕಿಟ್ಟಲ್ ಕೋಶದ ಗಾದೆಗಳು ಅಂತ ಎಂಬ ಒಂದು ಕೃತಿಯ ಸಂಪಾದಕರು ಯಾರಂತ ಕ್ವಶನ್ ಕೇಳ ಸ್ನೇಹಿತರೆ. ಕಿಟ್ಟಲ್ ಕೋಶದ ಗಾದೆಗಳು ಕೃತಿಯ ಸಂಪಾದಕರು ಆಪ್ಷನ್ ಎ ಜಿ ಶಂ ಪರಮಶಿವಯ್ಯ, ರಾಮಚಂದ್ರ ಗೌಡ, ರಾಮೇಗೌಡ, ಅಂಬಳಿಕೆ ಹಿರಿಯಣ್ಣ ಅಂತೇಳಿ ಕೊಟ್ಟನ ಸ್ನೇಹಿತರೆ. ಆಪ್ಷನ್ ಸಿ ರಾಮೇಗೌಡ ಆನ್ಸರ್ ನೋಡಿ ಸ್ನೇಹಿತರೆ. ಕಿಟ್ಟಲ್ ಕೋಶದ ಗಾದೆಗಳು ಎಂಬ ಕೃತಿಯನ್ನು ಬರೆದವರು ರಾಮೇಗೌಡ ಅಂತ ಹೇಳ್ತೇವೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಎಂ ಗೋಪಾಲಕೃಷ್ಣ ಅಡಿಗರ ಮೊದಲ ಕವನ ಸಂಕಲನ. ಎಂ ಗೋಪಾಲಕೃಷ್ಣ ಅಡಿಗರ ಮೊದಲ ಕವನ ಸಂಕಲನ ಇಂಪಾರ್ಟೆಂಟ್ ಸ್ನೇಹಿತರೆ. ಈ ವ್ಯಕ್ತಿ ಮೇಲೆ ಹಲವಾರು ಬಾರಿ ಕ್ವಶನ್ ಆಗೈತಿ, ಹಲವಾರು ಬಾರಿ ಏನಾಗಿರುತ್ತೆ ಅಂದ್ರೆ ಕ್ವಶನ್ ಆಗೈತಿ. ಇವನ ಎಲ್ಲ ಕೃತಿಗಳು ಕವನ ಸಂಕಲನಗಳು ನೆನಪಿಟ್ಟುವರಿ ಸ್ನೇಹಿತರೆ. ಗೋಪಾಲಕೃಷ್ಣ ಅಡಿಗರ ಮೊದಲ ಕವನ ಸಂಕಲನ ಅಂತೇಳಿ. Option A Bhavataranga, option B Kattuvevu Naavu, option C Chendemaddali, option D Bhoomigite. Answer ನೋಡಿ ಸ್ನೇಹಿತರೆ, ಯಾವುದಂದ್ರೆ ಭಾವತರಂಗ. ಆನ್ಸರ್ ಯಾವುದು? ಭಾವತರಂಗ. ಎಂ ಗೋಪಾಲಕೃಷ್ಣ ಅಡಿಗರ ಮೊದಲ ಕವನ ಸಂಕಲನ ಯಾವುದಂದಾಗ ಭಾವತರಂಗ ಅಂತ ಹೇಳ್ತೀವಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಮಾಯೆಯ ಪಾತ್ರವುಳ್ಳ ಕಾವ್ಯದ ಕರ್ತೃ. ಮಾಯೆಯ ಪಾತ್ರವುಳ್ಳ ಕಾವ್ಯದ ಕರ್ತೃ ಯಾರಂತ ಕ್ವಶನ್ ಕೇಳೋಣ ಸ್ನೇಹಿತರೆ. Option A Nanjunda, option B Ratnakara Varni, option C Lakshmisha, option D Chamarasa. ಇಲ್ಲಿ ಆನ್ಸರ್ ಯಾವ್ದಾಯ್ತು ನೋಡಿ ಸ್ನೇಹಿತರೆ, ಚಾಮರಸ ಅಂತ ಆಗುತ್ತೆ. ಯಾವುದು? ಮಾಯೆಯ ಪಾತ್ರವುಳ್ಳ ಕಾವ್ಯದ ಕರ್ತೃ. ಈ ಚಾಮರಸ ಇನ್ನೊಂದು ಕೃತಿಯನ್ನು ಬರ್ತಾನೆ, ಯಾವುದಂದ್ರೆ ಪ್ರಭುಲಿಂಗ ಲೀಲೆ, ಪ್ರಭುಲಿಂಗ ಲೀಲೆ, ಪ್ರಭುಲಿಂಗ ಲೀಲೆ ಅಂತೇಳಿ ಮತ್ತೊಂದು ಕೃತಿಯನ್ನು ಬರ್ತಾನೆ. ಯಾರು? ಚಾಮರಸ. ಮಾಯೆಯ ಪಾತ್ರವುಳ್ಳ ಕಾವ್ಯದ ಕರ್ತೃ ಯಾರತ್ನ ಚಾಮರಸ ಅಂತ ಹೇಳ್ತೀವಿ. ನೆಕ್ಸ್ಟ್ ನೋಡಿ, ಪ್ರಜ್ಞೆ ಮತ್ತು ಪರಿಸರ ಕೃತಿಯ ಲೇಖಕ. ಪ್ರಜ್ಞೆ ಮತ್ತು ಪರಿಸರ ಕೃತಿಯ ಲೇಖಕ ಯಾರಂತ ಕೇಳಿ ಸ್ನೇಹಿತರೆ. Option A Girish Karnad, option B P Lankesh, option D R Nagaraj, option D U R Ananthamurthy ಅಂತೇಳಿ. ಆಪ್ಷನ್ ಡಿ you are Ananthamurthy ಕರೆಕ್ಟಾದ ಆನ್ಸರ್ ನೋಡಿ ಸ್ನೇಹಿತರೆ. ಪ್ರಜ್ಞೆ ಮತ್ತು ಪರಿಸರ ಎಂಬ ಕೃತಿಯ ಲೇಖಕ ಯಾರಂತಂದ್ರೆ you are Ananthamurthy. Next ನೋಡಿ, ಪಂಪಯಾತ್ರೆ ಯಾರ ಪ್ರವಾಸ ಕಥನ? ಪಂಪಯಾತ್ರೆ ಇದು ಯಾರ ಪ್ರವಾಸ ಕಥನ ಅಂತ ಕೇಳೋಣ ಸ್ನೇಹಿತರೆ. Option A Vikru Gokak, option B V Sitaramayya, option C Goruru Ramaswamy Iyengar, D Shivaram Karanth.
ಇದು ಪಂಪಯಾತ್ರೆ ಯಾರ ಪ್ರವಾಸ ಕಥನ ಅಂತ ಕೇಳಿದಾಗ ಆಪ್ಷನ್ ಬಿ ವಿ ಸೀತಾರಾಮಯ್ಯ ನೋಡ್ರಿ, ವಿ ಸೀತಾರಾಮಯ್ಯ. ಇದು ಪಂಪಯಾತ್ರೆ ಯಾರ ಪ್ರವಾಸ ಕಥನ ಅಂತಂದಾಗ ವಿ ಸೀತಾರಾಮಯ್ಯ ಅವರ ಪ್ರವಾಸ ಕಥನ. ವಿಕೃ ಗೋಕಾಕ್ ಅವ್ರದ್ದು ಏನಪ್ಪ ಅಂತಂದ್ರೆ ಭಾರತ ಸಿಂಧು ರಶ್ಮಿ, ಭಾರತ ಸಿಂಧು ರಶ್ಮಿ, ಭಾರತ ಸಿಂಧು ರಶ್ಮಿ ಇವರು ವಿಕೃ ಗೋಕಾಕ್ ಅವರ ಪ್ರಮುಖ ಕೃತಿ. ನೆಕ್ಸ್ಟ್ ನೋಡಿ, ಸಿರಿಸಂಪಿಗೆ ನಾಟಕದ ಕರ್ತೃ. ಸಿರಿಸಂಪಿಗೆ ನಾಟಕದ ಕರ್ತೃ ಯಾರಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. Option A Girish Karnad, option B T P Kailasam, option C Chandrashekhar Kambar, option D Subbanna. ಇಲ್ಲಿ ಸಿರಿಸಂಪಿಗೆ ಎಂಬ ಕೃತಿಯನ್ನು ಬರೆದವರು ಯಾರಂತಂದ್ರೆ ಚಂದ್ರಶೇಖರ್ ಕಂಬಾರ್ ನೋಡಿ, ಚಂದ್ರಶೇಖರ್ ಕಂಬಾರ್ ಇಂಪಾರ್ಟೆಂಟ, ಸಿರಿಸಂಪಿಗೆ ಎಂಬ ನಾಟಕದ ಕರ್ತೃ. ನೆಕ್ಸ್ಟ್, ಅವ್ವ ಇದು ಯಾರ ಕೃತಿ? ಅವ್ವ ಇದು ಯಾರ ಕೃತಿ? Option A Devanur Mahadeva, option B P Lankesha, option C Siddalingaiah, option D ಯಾವುದೂ ಅಲ್ಲ ಅಂತೇಳಿ. ಆನ್ಸರ್ ನೋಡಿ ಸ್ನೇಹಿತರೆ, ಇಲ್ಲಿ ಪಿ ಲಂಕೇಶ. ಅವ್ವ ಎಂಬ ಕೃತಿ ಏನು, ಅವ್ವ ಎಂಬ ಕೃತಿಯ ಕರ್ತೃ ಯಾರು ಅಂತ ಕೇಳಿದಾಗ ಪಿ ಲಂಕೇಶ್. ನೆಕ್ಸ್ಟ್, ಆನಂದ ಕಂದ ಇದು ಯಾರ ಕಾವ್ಯನಾಮ? ಇಂಪಾರ್ಟೆಂಟ್. ಆನಂದ ಕಂದ ಇದು ಯಾರನ್ನ ಕಾವ್ಯನಾಮ ಅಂತ ಕೇಳ್ತಾನೆ ಸ್ನೇಹಿತರೆ. Option A Sriranga, option B Betageri Krishna Sharma, option C Channamallappa Galagali, ಯಾವುದು ಅಲ್ಲ ಅಂತೇಳಿ. ನೋಡಿ ಸ್ನೇಹಿತರೆ, ಆನ್ಸರ್ ಯಾವುದು ಅಂದಾಗ ಬೆಟಗೇರಿ ಕೃಷ್ಣ ಶರ್ಮಾ ಅಂತೇಳಿ, ಬೆಟಗೇರಿ ಕೃಷ್ಣ ಶರ್ಮಾ. Thank you ಸ್ನೇಹಿತರೆ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ.